Indian Machine Tool Manufacturers Association ಆಯೋಜಿಸಿದ್ದ ಏಕಕಾಲೀನ ಟೂಲ್ ಟೆಕ್, ಡಿಜಿಟಲ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ವೆಲ್ಡೆಕ್ಸ್ಪೋ ಜೊತೆಗೆ ಇಮ್ಟೆಕ್ಸ್ ಫಾರ್ಮಿಂಗ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಹತ್ತೊಂಬತ್ತರಂದು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ನಲ್ಲಿ ಬೆಂಗಳೂರು ಅಂತಾರಾಷ್ಟ್ರೀಯ ಪ್ರದರ್ಶನ ಕೇಂದ್ರದಲ್ಲಿ ಉದ್ಘಾಟಿಸಲಾಯಿತು. ಸಿ ಕೆ ವೆಂಕಟರಾಮನ್ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಉತ್ಪಾದನಾ ಜಾಗದಲ್ಲಿ ಯಂತ್ರೋಪಕರಣ ಉದ್ಯಮದ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದರು. ಇದಕ್ಕೂ ಮೊದಲು ತಮ್ಮ ಸ್ವಾಗತ ಭಾಷಣವನ್ನು ಮಾಡುವಾಗ ಜಮೀದ್ ಗೋದ್ರೇಜ್, ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಕೊನೆಯ ಆವೃತ್ತಿಗೆ ಹೋಲಿಸಿದರೆ ಪ್ರದರ್ಶನದ ಗಾತ್ರವು ಸುಮಾರು ಎಂಬತ್ತರಷ್ಟು ವಿಸ್ತರಿಸಿದೆ. ಇದು ಭಾರತದಲ್ಲಿ ಯಂತ್ರೋಪಕರಣಗಳ ಉತ್ಪಾದನೆ ಮತ್ತು ಬೇಡಿಕೆಯ ಬೆಳವಣಿಗೆಯನ್ನು ಸ್ಪಷ್ಟವಾಗಿ ಬಹಿರಂಗಪಡಿಸುತ್ತದೆ. ವಸ್ತು ಪ್ರದರ್ಶನವನ್ನು ಸಿ ಕೆ ವೆಂಕಟರಾಮನ್, ವ್ಯವಸ್ಥಾಪಕ ನಿರ್ದೇಶಕರು, ಟೈಟಾನ್ ಕಂಪನಿ ಲಿಮಿಟೆಡ್ ಮತ್ತು ಗೀತಾಂಜಲಿ ಕಿರ್ಲೋಸ್ಕರ್, ಕಿರ್ಲೋಸ್ಕರ್ ಸಿಸ್ಟಮ್ಸ್ ಲಿಮಿಟೆಡ್ನ ಅಧ್ಯಕ್ಷರು ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ಐಎಂಟಿಎಂಎ ಅಧ್ಯಕ್ಷ ಎಕ್ಸಿಬಿಷನ್ಸ್ ಜಮೀದ್ ಎನ್ ಗೋದ್ರೇಜ್, ಐಎಂಟಿಎಂಎ ಅಧ್ಯಕ್ಷ ರಾಜೇಂದ್ರ ಎಸ್ ರಾಜಮಾನೆ, ಐಎಂಟಿಎಂಎ ಉಪಾಧ್ಯಕ್ಷೆ ಮೋಹಿನಿ ಕೇಲ್ಕರ್ ಮತ್ತು ಐಎಂಟಿಎಂಎ ಮತ್ತು ಬಿಐಇಸಿಯ ಮಹಾನಿರ್ದೇಶಕ ಮತ್ತು ಸಿಇಒ ಜಿಬಕ್ ದಾಸ್‌ಗುಪ್ತಾ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆಯನ್ನು ಹಂಚಿಕೊಂಡರು. ಹನುಮಂತರಾಜು, N K S T V four, Bengaluru.
ಹೋದ ವರ್ಷಕ್ಕಿಂತ ಅದು ಎಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಐದು ಹಾಲು ಕಂಪ್ಲೀಟ್ ಯಾವುದಿದೆ ಎಲ್ಲ ಆಕ್ಯುಪೈ ಮಾಡಿದ್ದೀವಿ. ಇನ್ನು ಆರುನೂರ ಇಪ್ಪತ್ತೈದು ಎಕ್ಸಿಬಿಟರ್ಸು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇಪ್ಪತ್ತು ದೇಶದಿಂದ ಬಂದಿದ್ದಾರೆ. ಇದ್ರ ಜೊತೆಲೇ ನಾವು ವೆಲ್ಡ್ ಎಕ್ಸ್ಪೋ ಅಂತ ಒಂದು ಶೋ ಇದೆ, ಅದನ್ನು ಕಂಬೈನ್ಡ್ ಆಗಿ ನಾವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವೆಲ್ಡಿಂಗ್ ಜೊತೆಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ಲಾಸ್ಟ್ ಡೇಯಲ್ಲಿ ಇಂಟರ್ನ್ಯಾಷನಲ್ ಕಾಂಗ್ರೆಸ್ ಅಂತ ಒಂದು ವೆಲ್ಡಿಂಗ್ ಎಕ್ಸ್ ಎಕ್ಸಿಬಿಷನ್ ಅಲ್ಲ, ಅದು ಕಾನ್ಫರೆನ್ಸ್ ಇದೆ. ಅದು ಇದು ಆ, ಇನ್- ನಮ್ಮ ಬೆಂಗಳೂರಲ್ಲಿ ಭಾಳ ವರ್ಷ ಆದ ಮೇಲೆ ಇಲ್ಲಿ ಬರ್ತಾ ಇರೋದು. ಅದೇ ಥರ ನಮ್ಮ ಮೆಸೇಜ್ ಸ್ಟುಟ್ಗಾರ್ಟ್ ಜೊತೆಲಿ ನಾವು ಒಂದು ಟೈಅಪ್ ಮಾಡ್ಕೊಂಡಿದ್ದೀವಿ. ಆ ಟೈಅಪಿಂದ ನಮಗೆ ಮೋಲ್ಡೆಕ್ಸ್ ಇಂಡಿಯಾ ಆಮೇಲೆ ಫಾಸ್ನೆಕ್ಸ್ ಅಂದ್ಬಿಟ್ಟು ಹಾಲ್ ನಂಬರ್ ಒನ್ನಲ್ಲಿ ಇದು ನಡೀತಾ ಇದೆ. ನಾವು ಮಕ್ಕಳಿಗೆ ಆ, ವಿದ್ಯಾಭ್ಯಾಸದಕ್ಕೆ ಏನು ಮಾಡ್ತಾ ಇದ್ದೀವಿ, ಅದನ್ನು ನಾವು ಭಾಳ ಇಂಪಾರ್ಟೆಂಟ್ ತೊಗೊಂಡ್ಬಿಟ್ಟು ಕಾಲೇಜ್ ಸ್ಟೂಡೆಂಟ್ಸಿಗೆ ನಾವು ಭಾಳ ಪ್ರೋತ್ಸಾಹ ಕೊಡ್ತೀವಿ. ಪ್ರತಿಯೊಂದು ನಾವು ಇಂಟೆಕ್ಸಲ್ಲಿ ಈ ಥರ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸಿಗೆ ನಾವು ಒಂಥರ ಅವ್ರನ್ನ ಕರೆಸ್ಬಿಟ್ಟು ಇಲ್ಲಿ ಅವ್ರಿಗೆ ಟೆಕ್ನಾಲಜಿ ತೋರಿಸಿ, ಅವರು ಬಂದಿರೋ ಒಂದು ಇದನ್ನು ತೋರಿಸ್ಕೊಂಡು ಒಂದು ಸ್ಮಾಲ್ ಕ್ವಿಜ್ ಕಾಂಪಿಟೇಷನ್ ಥರ ಮಾಡಿ ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡ್ತಾ ಇದೀವಿ. ಸೊ ಈ ಸಲಿನೂ ಅದೇ ಥರ ಮಾಡ್ತಾ ಇದೀವಿ. ಅದಲ್ಲದೆ ನಮಗೆ ಈ ಥರ ಈ ಈ ಪ್ರೆಸೆಂಟ್ ಶೋ ಅಲ್ಲಿ ಸುಮಾರು ಒಂದು ಇನ್ನೂರು ಟ್ರೇಡ್ ಡೆಲಿಗೇಷನ್ಸ್ ಬರ್ತಾ ಇದೆ, ಡಿಫೆನ್ಸ್, ಗೌರ್ಮೆಂಟ್ ಸೆಕ್ಟರ್ಸಿಂದ, ಏರೋಸ್ಪೇಸು, ಡಿಫೆನ್ಸು, ಪ್ರೈವೇಟ್ ಕಂಪ್ನೀಸ್ಗಳಿಂದ. ಮಷೀನ್ ಟೂಲ್ ಬಗ್ಗೆ ಸ್ವಲ್ಪ ನಿಮಗೆ ವಿವರ ಕೊಡಬೇಕು ಅಂತಂತಂದರೆ, ಹೋದ ವರ್ಷ ನಾವು ನಮ್ಮ ಪ್ರೊಡ ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕೋಟಿ ಅಷ್ಟು ನಮಗೆ ಪ್ರೊಡಕ್ಷನ್ ಆಗಿದೆ. ನಾವು ಆಲ್ಮೋಸ್ಟ್ ಮೂವತ್ತೆರಡು ಪರ್ಸೆಂಟ್ ನಮ್ಮದು ಜಾಸ್ತಿ ಏರಿದೀವಿ ಅದ್ರ ಪ್ರೀವಿಯಸ್ ಇಯರ್ಗಿಂತ.
Exhibition Center has grown out uh, to being the largest uh, in South uh, India. Uh, it's really uh, something that uh, we're quite proud of, and uh, I think we are, the good thing is that uh, the city of Bangalore, state of Karnataka is recognizing uh, the importance of uh, this uh, B I E C conference center, exhibition center, and we've had good uh, cooperation in uh, metro connectivity. We have good cooperation on uh, connecting the roads. We are told that very soon we'll have a, a link connecting to the airport. But you know, all these are very important infrastructure uh, related issues which allow visitors and exhibitors, et cetera, to have uh, good and easy access. Uh, Bangalore is not the easiest uh, place to move around in, but uh, I think that uh, if we can improve connectivity and especially